ಹಿಡ್ಕೊಂಡ್ ಕುಂತ್ರ ಗೌಡಪ್ಪ ನಿನ್ನ ಹೆಸರಲ್ಲಿ ಹೊಯ್ಕೊಳಕತ್ತಾನ.
ಹ್ಮ್ ನಿನಗ ನಿಮಗ ಗೌಡಪ್ಪ ಕೆಲಸ ಏನೈತಿ?
ಹ್ಮ್
ಒಟ್ಟನ್ ಹೆಸರು ಹೊಯ್ಕೊಳ್ಳೋದು ಅಂದ ನಿಮ್ಮ ಕೆಲಸ.
ಗೌಡಪ್ಪ ಏನ್ ಹೇಳನ್?
ಏನ್ ಹೇಳಿದ್ರು?
ಹರ್ಕೊಂಬ ಅಂತ ಹೇಳಿದಿಲ್ಲ,
ಹರ್ಕೊಂಡು ಬಂದಿನ್ನಲ್ಲ ಕಾಯಿಪಲ್ಲೆ ಐವತ್ ಪುಟ್ಟಿ, ಐವತ್ ಪುಟ್ಟಿ
ಏನ್ ಬಂದಿ ಎಟ್ಟಾಗ್ಯವು? ಯಾಕ ಮೊದಲು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಹೊಕ್ಕಿದು, ಈಗ ಆಗ್ಯಾವ?
ಅದ ಅವಾಗ, ಈಗಿಲ್ಲದು ನಾಗ್ಯಾವ.
ಪಟ್ನ
ಯಾಕ
ಮೊದಲದಾಗ ಮಾರಿ ಇಬ್ರು ಪಿಕ್ಚರ್ಕ್ ಹೋಗೋನು,
ಪಿಕ್ಚರ್? ಇವ್ವ ಯಾವ್ದ ಪಿಕ್ಚರ್?
ಭಾರಿ ಐತಿ.
ಯಾವ್ದದ
ಮಕ್ಕೊಂಡಲ್ಲೇ ಸಿಕ್ಕೊಂಡಾರ.
ಹೆಸರು ಕೆಡಬೇಕು ನಿನ್ನಿಂದ ನಾ ನೋಡು. ಅದು ಮುಕುಂದ ಕರ ಸಿಕ್ಕಂದರ
ನೀ ನೋಡಿದ್ದು ಒಂದೇ ಭಾಗ, ಎರಡನೇ ಭಾಗ.
ಇದು ಮತ್ತವರೆಲ್ಲ ಎಂದ್ ಎದ್ದು ಬರ್ತಾರ.
ಎಲ್ಲೆಲ್ಲಿ ಯಾರ್ಯಾರು ಮಕ್ಕೊಂಡಿರ್ತಾರ ಅಲ್ಲೇ ಕೆಲವೊಬ್ರು ಮಕ್ಕೊಂಡಿರ್ತಾರ, ಕೆಲವೊಬ್ರು ಸಿಕ್ಕೊಂಡಿರ್ತಾರ.
ಹ್ಮ್ ಹಿಂಗ ಬೇಡ.
ಇದು ಬೇಡ, ಕನ್ನಡ ಹೋಗೋಣ. ಕನ್ನಡ ಸತಿ ಸಂಸಾರಕ್ಕೆ ಹನ್ನೆರಡು ತೂತುಗಳು.
ಯಾವ್ದು ಏನ್ ಹೆಸರು ಕೆಡಿಸ್ತೀಯೋ ನೀನು?
ಯಾಕ
ಅದು ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು.
ಸಂಸಾರ ಸುಖವಾಗಿ ನಡ್ಯಾಕತ್ತು ಸೂತ್ರಗಳು.
ಇಲ್ಲಂದ್ರ
ಇಪ್ಪತ್ನಾಲ್ಕು ತಾಸು ಮೆಟ್ಟ ಹಾರಾಡಿದು ಕೆಲವೊಬ್ರು ತೂತಾಗ್ಯವು, ಕೆಲವೊಬ್ರದ್ದು ಹರ್ನ ಹರ್ನಳಾಗ್ಯವು.
ಹೌದು.
ಹೋಲ್ಬಿಡು, ನಮ್ಮಿಬ್ಬರದು ಮದುವೆ ಯಾವಾಗ?
ಹ್ಮ್ ಮದ್ವೆ ಯಾಕೆ ಚಿಂತೆ ಮಾಡ್ತಿ? ಒಂದ್ ಕೆಲಸ ಮಾಡು, ಐತಾರ ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ಸುಡುಗಾಡು ಕಟ್ಟಿಗೆ ನೀವೊಬ್ನ ಬಾಯ್.
ಏನು? ಹಾ ಹ್ಮ್ ಆರಾಮದ ಯಾಕ?
ಆ
ಇದು ಅವು ಎಲ್ಲದಾಳ?
ನಿಮ್ಮ ತಾಲೆ ಪ್ಲೇಟಿಗೆ ಪ್ಲೇಟ ಚೇಂಜ
ನಾ ಹಂಗ ನೋಡೀಗ. ನೀ ನೀ ಯಾರು? ನೀ ಯಾರು?
ಹಂಗ ಯಾಕೋ? ಏನಾತಿಗ?
I am going to railway station.
ದಾರಿ ತೆಗಿಯತಿ ಅತ್ತಗೆ ಹೊಂಟಿ.
ಮತ್ತೇನು ರಾತ್ರಿ ಹನ್ನೆರಡು ಗಂಟೆಕ್ ಐತಾರ ಅಮಾವಾಸ್ಯೆ ದಿನ ಯವ್ವ ಸುಡ್ಗಾಡಿಗೆ ಬಂದ್ರೆ ದೆವ್ವ ಬಿಟ್ಟಾವ, ಒಪ್ಪರ್ ನಿಲ್ಲಿಸಿ ರೊಮ್ಯಾನ್ಸ್ ಮಾಡ್ತಾವ.
ಏನ್ ಮಾಡ್ತಾವು? ಹೌದ, ಬಾಳ ಚಲೋ ಚಂದ್ರಮ ಒಪ್ಪಾರ ನಿನ್ ರೇಪ್ ಮಾಡ್ತಾವು.
ಹಾ ಬರ್ಗೆಟ್ಟು ಕುಂತಿರ್ತಾವ, ಬುದುಕಂತ ಅದು ಮಾಡಿದ್ರೆ ಏನ್ ಮಾಡ್ಲವ?
ಅವ್ ಯಾಕೆ ನಿನ್ ರೇಪ್ ಮಾಡ್ತಾವು?
ಹಾ
ನಿನಗ ಯಾಕೆ ಬಂದಿನ ನಾನು?
ಯಾಕೆ ಮಾಡ್ತಂದ್ರ
ನೀ ಮುಂಜಾನೆ ಏನ್ರ ನಮ್ಮ ಮನೆ ಮುಂದೆ ಹಾಸಿ ಬಂದೆ ಅಂದ್ರ ನೋಡು ಜನ ತಪ್ಪು ತಿಳ್ಕೊತಾರ ಪೋಯ್. ಅದಕ್ಕ ಸುಡಗಾಡ ಕಟ್ಟಿಂದ ಹಾಸಿ ಬರ್ಕ ದಾರಿ ಸರಳ ಐತಿ ಎಂದೆ ನಾನು.
ಹೌದ್ ನೋಡಿದ ಲಕ್ಷಣ ಇಲ್ಲ.
ಹ್ಮ್ ಬಾರಿ ತಲಿ ನಂದು.
ಏನ್ ತಲಿ ನಿಂದು? ಹ್ಮ್ ಬರ್ತೇನೆ.
ಬರ್ಬೇಕಾದ್ರ ಮಲ್ಲಿಗೆ ಮಲ್ಲಿ ತಗೊಂಡು ಬಾ.
ಆಹಾ, ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ನನ್ನಕ್ಕೆ ಮಲ್ಲಿಗೆ ಮಾಲೆ ಕೇಳಿದ್ಲು. ನಾಳೆ ತರ್ತೀನಿ ನಡಿ.
ನಮ್ ಡೈರೆಕ್ಟ್ ಗಜ್ಮಾನೆ.
ನಿಂದ ಏಸಲ ಆಗ್ಯದ ಗಜಮ? ಏಸಲ ಆಗೈತಿ ಹೇಳೆ. ಏನ್ ಹಚ್ಚಿ ನೀನು ಹೊಳ್ಳಮ್ಮ?
ಸತ್ತು
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ನಾ ಏನ್ ಬರ್ಗೆಟ್ಟು ಹೋಗ ತಗೊಂಡು ಬರ್ತಲ್ಲ ಮಲ್ಲಿಗೆ ಮಾಲಿನ.
ಎರಡು ದಿನ ಮಾಡು.
ನಡಿ.
ಬನ್ನಿ ಮುಡಿ ಹಬ್ಬದಾಗ ಪಟಗ ಸುತ್ತಿ ನಿಂತಾಗ ಕೊಳಲ ನೋದು ಕೃಷ್ಣ ಬೆಳ್ಳಿ ರಥದ ಮಾಲೆ ಬನ್ನಿ ಮುಡಿ ಹಬ್ಬದಾಗ ಪಟಗ ಸುತ್ತಿ ನಿಂತಾಗ ಕೊಳ್ಳಲ ನೋದು ಕೃಷ್ಣ ಬೆಳ್ಳಿ ರಥದ ಮ್ಯಾಲ ಬಂದಂಗ. ಅತ್ತಿ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಗ. ಅತ್ತಿ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಗ. ಮನಸಾತು ನಿನ್ನ ಮ್ಯಾಲ, ಕಣಸಾತು ನಿನ್ನ ಮ್ಯಾಲ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನಗಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸು ನೀನು.
Oh yeah, take it, take it. Come on, everybody say. गोरा बदन तेरा पतली कमर, सोलह सत्रह साल की उम्र, रहती है तो टॉप, सोती है तो हब, ले जाओ मैं तुझे कैंडी शॉप. हगरिला हनुमವ್ವ, ಹಗರಿಲ್ಲ ಹನುಮವ್ವ. ತಟ್ಟಿ ಪೆಟ್ಟಿ ತಟಕ್ಕ ನಡಿ ನಮ್ಮ ಹೊಲಕ್ಕ, ಬಣ್ಣಿ ಗಿಡ ಬೋಡಕ್ಕ, ನೀ ನನ್ನ ಎಡಕ್ಕ, ಮಾತುಕತೆ ಕಡಕ್ಕ, ಡಿಚ್ಚಾಕ ಡಿಚ್ಚಾಕ ಡಿಚ್ಚಾಕ.
ಟಿಚ್ಚಾಕ್ ಟಿಚಾಕ್ ಟಿಚ್ಚಾಕ್ ಟಿಚಾಕ್ ಬಬ್ರಾ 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 ಕಮಲ ಚಡ.
ಬಾಬುರಾವ್ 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 ಬಾಬುರಾವ್. Oh yeah.
ಕರಿತೀನಿ ಬಾರ, ತರ್ತೀನಿ ಕಾರ, ಐಶು ಮಾಡುನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಕರಿತೀನಿ ಬಾರ, ತರ್ತೀನಿ ಕಾರ, ಕರಿತೀನಿ ಬಾರ, ತರ್ತೀನಿ ಕಾರ, ಐಶು ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ, ಪುನಃ ಹಚ್ಚೋಕೆ ನೀನ ಕನಕ. ಮಾವ ಅನ್ನಕ್ಕೆ ನೀನ ಕನಕ, ಮವಂತಿದಿ ನಿನ್ನ ಸದಿಕ್ಕ. ಹಿಡಿದುಲ ಬುಕ್ಕ ದುಡಿದರ ಬದುಕ, ಹಿಡಿದುಲ ಬುಕ್ಕ ದುಡಿದರ ಬದುಕ, ನನ್ನ ಬಾಳಿಗೆ ಆಗೋನಿ ಬೆಳಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ದಿನ ಮಾಡೋಣ ಹೈ ಪೈಲೆ ಜೋರ. ಲಾಲ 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 ಲಾಲ.
ಗದ್ದನಂಗ್ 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 ದದ್ದಡಂಗ್ ನಂಗಡಂಗ್ ಗದ್ದನಂಗ್ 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 ಗದ್ದನಂಗ್.
ಅದೇನ ಮಾಡೋ ಹೊತ್ನ್ಯಾಗ ಏನ ಅಡ್ಡ ಬಂದಂಗ ಇವ ಒಬ್ಬ ಬಂದ್ಬಿಡ್ತಾನ.
ಡುಂಬುಳುಂಗ್ ಟುಪ್ಪುಳುಂಗ್ ಡುಂಬುಳುಂಗ್ ಟುಪ್ಪುಳುಂಗ್ ಡಂಪ್ ಡಂಪಚ್ಕ ನಂಪಚ್ಕ ಡಂಪಚ್ಕ ನಂಪಚ್ಕ ಜಿಂಕ್ ಚಿಕ್ ಚಿಕ್.
ಏನಚ್ಚ ನಡಿ.
ಪೂರಾ ಚಡ್ಡೆಗೆ ನೀಲಿ ಮಾಡಿದ್ರೆ ನಾನು ಹುಲಿ ಎತ್ತಿವ್ರು ಎಲ್ಲ ಹೊಲಸು ಗೂದಿ.